ಒಳ ಮೀಸಲಾತಿ ಜಾರಿಗೆ ಒತ್ತಾಯ, ಜಾಂಬ ಯುವಸೇನೆಯ ಬೃಹತ್ ಪಾದಯಾತ್ರೆ. ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತು ಅಸಭ್ಯವಾಗಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಜಾಂಬ ಯುವಸೇನೆ ಬೃಹತ್ ಪಾದಯಾತ್ರೆ ನಡೆಸಿತು. ಈ ಪಾದಯಾತ್ರೆಯು ಶಿಡ್ಲಘಟ್ಟ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೆ ಜರುಗಿತು. ಜಾಂಬವ ಯುವಸೇನೆ ರಾಜ್ಯಾಧ್ಯಕ್ಷ ರಮೇಶ್ ಚಕ್ರವರ್ತಿ ಅವರು ಮಾತನಾಡಿ, ಸಂವಿಧಾನ ರಚಿಸಿದ ಮಹಾನಾಯಕ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವಹೇಳನಕಾರಿಯಾಗಿ ಮಾತನಾಡಿರುವ ಅಂತಹ ವ್ಯಕ್ತಿ ನಮ್ಮ ದೇಶದಲ್ಲಿ ಮುಂದುವರಿಯಲು ಅವರಿಗೆ ಹಕ್ಕು ಇಲ್ಲ, ಅವರನ್ನು ಗಡೀಪಾರು ಮಾಡಬೇಕು ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಅದೇ ದಾರಿಯಲ್ಲಿ ಸಾಗಿ ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೆ ತರುವಂತೆ ನಾವು ಆಗ್ರಹಿಸುತ್ತೇವೆ ಎಂದು ಅವರು ಹೇಳಿದರು. ಪಾದಯಾತ್ರೆಯು ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಅವರ ಕಚೇರಿಯವರೆಗೆ ಸಾಗಿದ್ದು, ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಮಾತನಾಡಿ, ನೀವು ನೀಡಿರುವ ಮನವಿಯನ್ನು ಸರ್ಕಾರದ ಗಮನಕ್ಕೆ ತರುವೆ ಎಂದು ಭರವಸೆ ನೀಡಿದರು. ಕ್ರಾಂತಿ ಗೀತೆಗಳ ಮೂಲಕ ಹೋರಾಟದ ಜ್ವಾಲೆ. ಈ ಪಾದಯಾತ್ರೆಯಲ್ಲಿ ಟೌನ್ ಶಿವಪ್ಪ ಅವರು ತಮ್ಮ ಪ್ರಚೋದಕ ಗೀತೆಗಳನ್ನು ಮೂಲಕ ಹೋರಾಟದ ಕಿಚ್ಚು ಹಚ್ಚಿದರು.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಜನ ಗೆಲ್ಲಿಗೇರಿದರು, ಸಾವಿರಾರು ಜನ ಕೋರಿ ಲಕ್ಷ ಜನ ಗೆಲ್ಲಿಗೇರಿದರು. ರೈತ ಕಾರ್ಮಿಕರು ಪ್ರಾಣ ಕೊಟ್ಟರು, ಯಾರಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ.
ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿ ಎದುರು ಮಾನವ ಸರಪಳಿ ಮಾಡಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿದರು.
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ.
ಈ ಬೃಹತ್ ಪಾದಯಾತ್ರೆಯನ್ನು ಶಿಡ್ಲಘಟ್ಟ ತಾಲೂಕು ಜಾಂಬವ ಯುವ ಸೇನೆ ಅಧ್ಯಕ್ಷ ಸಂದೀಪ್ ಅತ್ಯುತ್ತಮವಾಗಿ ನಿಭಾಯಿಸಿದ್ದಾರೆ. ಅವರು ಮಾತನಾಡಿ, ಈ ಪಾದಯಾತ್ರೆಯು ಹೋರಾಟದ ಮೂಲಕ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಬೇಡಿಕೆಯು ಮತ್ತಷ್ಟು ಬಲವಾಗುತ್ತಿದೆ ಎಂದರು. ನಗರದ ತಾಲೂಕು ಕಚೇರಿಯ ಐವತ್ತು ಅಂಗಡಿಗಳ ಮುಂದೆ ಇರುವ ಬಿಲ್ಡಿಂಗ್ನಲ್ಲಿ ಜಾಂಬವ ಯುವ ಸೇನೆ ಕಚೇರಿಯನ್ನು ಉದ್ಘಾಟನೆ ಮಾಡಿದ ರಾಜ್ಯಾಧ್ಯಕ್ಷ ರಮೇಶ್ ಚಕ್ರವರ್ತಿ. ಈ ಪಾದಯಾತ್ರೆಯಲ್ಲಿ ರಾಜ್ಯ ಮಟ್ಟದ ನಾಯಕರು ಹಾಗೂ ಜಿಲ್ಲಾ ಮಟ್ಟದ ನಾಯಕರ ಜೊತೆ ಜಿಲ್ಲಾ ಅಧ್ಯಕ್ಷ ಶ್ರೀನಿವಾಸ್, ಭೀಮಕಣಜ ಶ್ರೀನಿವಾಸ್, ಟೌನ್ ಪ್ರಕಾಶ್, ಮಳ್ಳೂರು ಅಶೋಕ್, ಮಟ್ಟಿನಾರಾಯಣಸ್ವಾಮಿ, ಮುನಿರಾಜು ಸೇರಿದಂತೆ ಹಲವು ದಲಿತ ಮುಖಂಡರು, ಕಾರ್ಯಕರ್ತರು ಹಾಗೂ ಜಾಂಬವ ಯುವ ಸೇನೆ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲಾರ ಜೇಬಿಗೆ ಬಂತು.
ಸರ್ಕಾರದಲ್ಲಿರುವಂತಹ ಗೃಹ ಸಚಿವರು ಏನಿದ್ದಾರೆ ಅಮಿತ್ ಶಾ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತರುವಂತಹ ವಿಚಾರವನ್ನು ಇಡೀ ಭಾರತ ದೇಶವೇ ಖಂಡಿಸಿ ಉಗ್ರವಾದ ಪ್ರತಿಭಟನೆಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಅವರು ಯಾವುದೇ ರೀತಿಯ ಬಹಿರಂಗವಾಗಿ ಕ್ಷಮಾಪಣೆ ಯಾಚಿಸಿಲ್ಲ. ಎಷ್ಟೇ ಮನವಿಗಳು ಕೊಟ್ಟರು ಕೂಡ ಅವರು ಸ್ಪಂದಿಸಿರ ಇರುವ ಕಾರಣ ಇವತ್ತು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಇಡೀ ಶಿಡ್ಲಘಟ್ಟ ತಾಲೂಕಿನ ಜಾಂಬವ ಯುವ ಸೇನೆ ಪದಾಧಿಕಾರಿಗಳು ಹಾಗೂ ಇತರೆ ಸಂಘಟನೆ ಪದಾಧಿಕಾರಿಗಳು ಜೊತೆಗೂಡಿ ಇವತ್ತು ಈ ಉಗ್ರ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ವಿ. ಬಂಧುಗಳೇ, ಇದರ ಮೇಲೆ ಆಗುತ್ತಿರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ನನ್ನ ಸಮುದಾಯದ ಮೇಲೆ ನಡೀತಿರುವಂತಹ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅವಮಾನ, ಮಾನಭಂಗ, ಭೂಕಬಳಿಕೆ ಇಷ್ಟನ್ನೆಲ್ಲ ನಾವು ಸಹಿಸಿಕೊಂಡು ಬರ್ತಾ ಇರ್ಬೇಕಾದ್ರೂ ಕೂಡ ಇವತ್ತಿನ ದಿನದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ನೀವು ನೋಡಿದ್ರೆ ಮನೆಗಳಿಗೆ ನುಗ್ಗಿ ಹೊಡೆಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು, ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡುವಂಥದ್ದು, ಈ ರೀತಿ ಹಲ್ಲೆಗಳು ನಡ್ಕೊಂಡು ಬರ್ತಾನೆ ಇದ್ದಾವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತಿನ ದಿನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನಮ್ಮ ಬೆಂಗಾವಲಾಗಿ, ಅಂದ್ರೆ ನೊಂದವರ ಪಾಲಿನ ಬೆಂಗಾವಲಾಗಿ ಕಾಯ್ಕೊಂಡಿಲ್ಲ ಅಂತಂದಿದ್ರೆ ಸವರ್ಣೀಯರು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾ ಇದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲೇ ಪ್ರತಿ ಪ್ರಜಾಪ್ರಭುತ್ವದ ಪ್ರಜೆ ಆಗಿರ್ಬೋದು, ಪ್ರಜಾಪ್ರಭುತ್ವದ ಪ್ರತಿನಿಧಿ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರವನ್ನಾಗಿರ್ಬೋದು, ರಾಜ್ಯ ಆಡಳಿತ ಆಗಿರ್ಬೋದು, ಎಲ್ಲ ಆಡಳಿತ ಮಾಡ್ಕೊಂಡ್ ಬರ್ತಾ ಇದೆ. ಈ ಕಾನೂನು ಚೌಕಟ್ಟು ಬಿಟ್ಟು ನನ್ನ ಜಾತಿ ಮೇಲೆ ತೋರ್ತಿರುವಂತಹ ಧೋರಣೆಗೆ ಇವತ್ತು ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗುವಂತ.
ನಿಟ್ಟಿಗೆ ಹೋಗ್ಬೇಕಾಗುತ್ತೆ. ನಮಗೆ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡಬೇಕು. ಯಾವುದೇ ಸಂಘಟನೆ ಆಗಿರ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಪ್ರಧಾನ ಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ತನಕ, ಎಂ ಎಲ್ ಎ ತನಕ, ಪ್ರಜಾಪ್ರಭುತ್ವದ ಸಾಮಾನ್ಯ ವ್ಯಕ್ತಿ ತನಕ ಪ್ರಜಾಪ್ರಭುತ್ವದಲ್ಲೇ ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಇವತ್ತಿನ ದಿನದಲ್ಲಿ ನಾವು ಎಷ್ಟೇ ಹೋರಾಟಗಳು ಮಾಡ್ಕೊಂಡ್ ಬಂದ್ರು ಕೂಡ ನನ್ನ ಜಾತಿ ಮೇಲೆ ನಡೀತಿರುವಂತಹ ದೌರ್ಜನ್ಯ, ನನ್ನ ಜಾತಿ ಮೇಲೆ ನಡೀತಿರುವಂತಹ ದಬ್ಬಾಳಿಕೆ, ನನ್ನ ಜಾತಿ ಮೇಲೆ ನಡೀತಿರುವಂತಹ ಪ್ರಾಣನಾಶಗಳು, ನನ್ನ ಜಾತಿ ಮೇಲೆ ನಡೀತಿರುವಂತಹ ಭೂಕಬಳಿಕೆಗಳು ನಿಲ್ತಾನೆ ಇಲ್ಲ. ಹೀಗಾಗಿ ನಾನು ಬಹಿರಂಗವಾಗಿ ಹೇಳ್ತೇನೆ, ಮುಂಬರುವ ದಿನಗಳಲ್ಲಿ ನನ್ನ ಜಾತಿಯ ವಿರೋಧಿಗಳು ಯಾರೇ ಆಗಿರ್ಬೋದು, ನನ್ನ ಜಾತಿಯ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯ ಸಂವಿಧಾನ ಸಂವಿಧಾನ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯದ ವಿಚಾರಕ್ಕೆ ಬಂದರೆ ನಾವು ಮುಳ್ಳನ್ನು ಮುಳ್ಳಿಂದನೇ ತೆಗೆಯುವಂತಹ ಕೆಲಸ ನಾವು ಕೈಗೆತ್ಕೊಂತೇವೆ. ಅದರಿಂದ ತಲೆ ಹೋಗುವಂತ ಕೆಲಸ ಏನೂ ಇಲ್ಲ. ನನ್ನ ಸಮುದಾಯದ ವಿಚಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರುದ್ಧವಾಗಿ ಯಾರಾದ್ರೂ ಬಂದರೆ ಅವರು ಏನು ತೆಗಿತಾರೋ ಅದರ ಹತ್ತರಷ್ಟು ನನ್ನ ಸಮುದಾಯದವರು ತೆಗೆಯಕ್ಕೆ ನಾನು ಅವ್ರಿಗೆ ಬೆಂಗಾವಲಾಗಿ ಕಾಯೋದಕ್ಕೆ ನಾನು ಸದಾ ಸಿದ್ಧನಾಗ್ತೇನೆ.